ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ಚಾನೆಲ್ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯದಿರಿ. ಲೈಕ್ ಬಟನ್ ಒತ್ತಿದರೆ ಹೈಪ್ ಬಟನ್ ಬರುತ್ತದೆ, ಅದನ್ನು ಒತ್ತಿ ಚಾನೆಲ್ ಪ್ರೋತ್ಸಾಹ ನೀಡಿ. ವಿಶೇಷಚೇತನರ ಇಲಾಖೆಯ ಯೋಜನೆಗಳು, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಗಳನ್ನು ಕಾರ್ಯರೂಪಕ್ಕೆ ತರುವುದು ಮತ್ತು ಅದರ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿರುವ ವರದಿಗಳು ಮಾತ್ರ ಪ್ರಸಾರ ಮಾಡುವ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನೆಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ರಾಜ್ಯದ ಅಂಗವಿಕಲರಿಗೆ ತಿಳುವಳಿಕೆ ಕೊಡಬೇಕು ಎಂಬ ಸದುದ್ದೇಶದಿಂದ ಮಾತ್ರ ಕೆಲಸ ಮಾಡುತ್ತಿರುವ ಚಾನೆಲ್ ಇದಾಗಿದ್ದು, ಅಂದರೆ ರಾಜ್ಯದ ಅಂಗವಿಕಲರ ಸಮಸ್ಯೆಗಳನ್ನು ಹೇಳಿಕೊಳ್ಳುವ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳಲು ಇದೊಂದು ಉತ್ತಮ ವೇದಿಕೆ ಇದಾಗಿದೆ. ಇದರ ಸದುಪಯೋಗ ರಾಜ್ಯದ ಅಂಗವಿಕಲ ಬಂಧುಗಳು ಪಡೆಯಬೇಕೆಂದು ಚಾನೆಲ್ ಬಳಗ ಯಾವತ್ತೂ ಆಶಿಸುತ್ತದೆ. ನಮಸ್ಕಾರಗಳು.
ಬಿಜಾಪುರ ಜಿಲ್ಲಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಸ್ಥೆ ವತಿಯಿಂದ ಇಂದು ದಿನಾಂಕ 27-12-2025ರಂದು ನಗರದ ಖೇಡ್ ಕಾಲೇಜ್ ಆವರಣದಲ್ಲಿ 2025-26ನೇ ಸಾಲಿನ ವಿಶ್ವ ವಿಕಲಚೇತನ ದಿನಾಚರಣೆಯ ಅಧ್ಯಕ್ಷತೆ ವಹಿಸಿದಂತಹ ವಿನೋದ್ ಎಂ ಖೇಡ್ ವಿಕಲಚೇತನರ ಏಳಿಗೆಯಾಗಿ ಶ್ರಮಿಸುತ್ತಾ ಮುಂದೆ ಸಾಗೋಣ ಎಂದು ಹೇಳಿದರು. ಅದರಂತೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ಶಿವಾನಂದ್ ರೇಷ್ಮೆ ಅವರು ಮಾತನಾಡುತ್ತಾ, ಅಂಗವಿಕಲರು ತಮ್ಮ ಕಷ್ಟದುಃಖಗಳನ್ನು ಬದಿಗೊತ್ತಿ ವಿದ್ಯಾಭ್ಯಾಸವನ್ನು ಮಾಡಿ ಮುಂದೆ ಬಂದಿರುತ್ತಾರೆ. ಅದರಂತೆ ಸರ್ಕಾರವು ಅಂಗವಿಕಲರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೌಲಭ್ಯವನ್ನು ದೊರಕಿಸಬೇಕು ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀಮತಿ ವಿಜಯಲಕ್ಷ್ಮಿ ಹಿಪ್ಪರಗಿ ಹಾಗೂ ಸೀತಾ ಲಮಾಣಿ, ವಿಎನ್ ಪಾಟೀಲ್. ಈ ಕಾರ್ಯಕ್ರಮದಲ್ಲಿ ಅಂಬಣ್ಣ ಗುನ್ನಾಪುರ್, ಸಂತೋಷ್ ಕಲ್ಗುಡಿ, ರಾಜು ಕುಮಟಗಿ, ರಾಜು ಕಡ್ಲಿಗಿ, ತುಳಸಿ ಕನಸಿ, ಶಂಕ್ರಮ್ಮ, ಮಲ್ಲಿಕಾರ್ಜುನ ಬಿರಾದಾರ್, ಕರ್ನಲ್ ಬಾಗಪ್ಪ ಹರಿಜನ್, ಕೋರಿ, ಮಲ್ಲಿಕಾರ್ಜುನ್ ಬಿರಾದಾರ್, ಕಸ್ತೂರಿ ಬೂದಿಹಾಳ್ ಹಾಗೂ ಇನ್ನು ಮುಂತಾದವರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಕಾರ್ಯಕ್ರಮ ವರದಿ ಹಂಚಿಕೊಂಡವರು ವಿನೋದ್ ಎಂ ಖೇಡ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯದ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ. ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗ್ ಜನ್ ಯೂಟ್ಯೂಬ್ ಚಾನೆಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಧನ್ಯವಾದಗಳು.
ನಾವೆಲ್ಲ ಇವತ್ತು ಯಾಕೆ ನಾವು ಸ್ವಾರ್ಥಿ ಜೀವಿಗಳಾಗಿದ್ದೀವಪ್ಪ ಅಂತಂದ್ರೆ, ನಮ್ಮ ಇಚ್ಛೆ ನಾವು ಅಷ್ಟೇ ಬದುಕಾಕತ್ತೀವಿನ, ಬೇರೆ ವಿಕಲಚೇತನ ಬಗ್ಗೆ ನಾವು ಧ್ವನಿ ಎತ್ತಾ ಇಲ್ಲ. ಯಾಕೆ ರೀತಿ ಆಗ್ಲಿಕ್ಕೆ ಅಂತಂದ್ರೆ, ಇವತ್ತು ಹೇಳ್ತಾ ಇದ್ದೀನಿ, ಇವತ್ತು ನೋವಿನ ಸಂಗತಿ, ಇವತ್ತು ನಮ್ಮ ಸರ್ ಇಲ್ಲ. ಇವತ್ತು ಇದೇ ವೇದಿಕೆ ಮೇಲೆ ನಮ್ಮ ಸರ್ ಒಂದು ಸಂಘಟನೆ ಮಾಡಿಕೊಟ್ಟಿದ್ರು. ಇವತ್ತು ಇದೇ ವೇದಿಕೆ ಫಸ್ಟ್ ಲಾಸ್ಟ್ ಆಗಿತ್ತು, ಇದೇ ವೇದಿಕೆ ಫಸ್ಟ್ ಇವತ್ತು ಬರ್ತಾ ಇದ್ರು. ಇದೇ ವೇದಿಕೆ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಒಂದು ಎಲ್ಲರೂ ಒಗ್ಗಟ್ಟಾಗಿರಲಿ. ಇವತ್ತು ಅವ್ರು ಮಾತು ಹೇಳ್ತಿದ್ರು, ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ನೋವು ಆಗ್ಬೋದು, ನೀವು ಕುಂಟು ಕುಲಿಗೆಡ್ಡು ಗಡ್ಡರಲ್ಲಿ ನೀವೆಲ್ಲ ಉದ್ಧಾರ ಆಗಲಿಲ್ಲ ಏನು ಬೈತಿದ್ರು ನಮಗೆ ಅವರು. ಅವ್ರು ಬೆಟ್ಟು ಬೇದ್ರು ಕೂಡ ನಮ್ಗೆ ಒಳ್ಳೆಯದು, ಅವ್ರು ಸುರಿಮಳೆ ಆಗ್ತಿತ್ತು ನಮಗೆ. ಎಷ್ಟಪ್ಪ ಅಂತಂದ್ರೆ ನಾವೆಲ್ಲ ಬರ್ತಿದ್ದೀವಿ ಇಲ್ಲೆಲ್ಲ ಸುಮಾರು ನಾವು 43 ಜನ. ಇವತ್ತು ನಿಜವಾಗ್ಲೂ ಇವತ್ತು ಈ ಸಂದರ್ಭದೆಲ್ಲ ನೆನೆಸ್ಬೇಕು. ಇವತ್ತು ಏನಪ್ಪಾ ಅಂತಂದ್ರೆ ನಾವು ಈ ಭೂಮಿಯಲ್ಲಿ ಈ ಮಣ್ಣಿನಲ್ಲಿ ನಮ್ಮ ಋಣ ಇದೆ. ಇವತ್ತು ಈ ಕೇಡ್ ಕಾಲೇಜಿನ ಆಸ್ತಿಯಲ್ಲಿ ನಮ್ಮ ಋಣ ಇದೆ. ಯಾಕಪ್ಪ ಅಂತಂದ್ರೆ ಇವತ್ತು ನಮ್ಮ ಸರ್ ಹೇಳಿದ್ರೆ ಆಗಲೇ ದೇರ್ಕರ್ತ ಬಿಜಾಪುರದಲ್ಲಿ ನಮ್ಮ MS Khed sir tahsildar ಆಗಿದ್ರೆ ಅವ್ರ ಕುಟುಂಬ ಅಷ್ಟೇ ಬದುಕ್ತಿತ್ತು ವಿನ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ವಿಕಲಚೇತನರು ಭಿಕ್ಷುಕರಾಗ್ತಿದ್ದೇವೆ ಅಂತ ಮಾತನ್ನ ಈ ಸಂದರ್ಭ ಹೇಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ಯಾಕೆ ನಾ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, 2000 ಬೇಕಾದ್ರೆ ಈಗಾಗಲೇ ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡ್ರಿ, 2007ರ ಅಚ್ಚಿಕ್ಕ ಸರ್ಕಾರ ಸೌಲಭ್ಯ ಯಾರಾದ್ರೂ ವಿಕಲಚೇತನ ತಗೊಂಡಿದ್ರೆ ಇವತ್ತೇ ನಾನು ನನ್ನ VRWS ರಾಜೀನಾಮೆ ಕೊಡ್ತೀನಿ ನಾನು. 2006 ನಂತರ ಸರ್ಕಾರದ ಯೋಜನೆ ಎಲ್ಲ ವಿಕಲಚೇತನರು ಸರ್ಕಾರದ ಯೋಜನೆ ಪಡಲಿಕ್ಕೆ ಅರ್ಹರು. ಅಂಗವಿಕಲ ಅಷ್ಟೇ ಅಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಎಚ್ಚೆತ್ತಕೊಂಡ್ರು. ಯಾಕಪ್ಪ ಅಂತಂದ್ರೆ ನಾವು ಸುಮಾರು 10 ಜನ ಮಹಿಳೆಯರು, 34 ಜನ ಪುರುಷರು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಯ್ಯೋ ರಾತ್ರಿ ಧರಣಿಯನ್ನು ಕೂತಿದ್ದೇವೆ ನಾವೆಲ್ಲರೂ. ಧರಣಿ ಕೂತ ಸಂದರ್ಭದಲ್ಲಿ ಇವತ್ತು ನಡೆಸುವಂತ ಸಂದರ್ಭ ಇದು. ನಾವು ಧರಣಿ ಕೂತ ಸಂದರ್ಭದಲ್ಲಿ ಸುಮಾರು ದಿನಗಳವರೆಗೆ ನಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇತ್ತು. ಹಗಲೇ ರಾತ್ರಿ ಅಂತ ಇದ್ದಲ್ಲ, ರಾತ್ರಿ ಸಂದರ್ಭದಲ್ಲಿ ಕೂಡ ನಾವು ಥಂಡಿ ಅನ್ಲಿಲ್ಲ, ಮಳೆ ಅನ್ಲಿಲ್ಲ, ಅಲ್ಲೇ ನಾವು ಫುಟ್ಪಾತ್ ಮೇಲೆ ಬಿದ್ದೀವಿ. ನಾವು ಏನ್ ಕೇಳ್ತಾ ಇದ್ದೀವಪ್ಪ ಅಂತಂದ್ರೆ, ಪ್ರತಿ ಗ್ರಾಮ ಪಂಚಾಯತಿ ಸಿಗ್ತಕ್ಕಂಥ 5 ಅವಾಗ 3% ಅಂತ ಇತ್ತು. ಆ 3% ನಮ್ಮ ಅಂಗವಿಕಲರಿಗೆ ತಿಳುವಳಿಕೆ ಹೇಳಬೇಕು, ಅದು ಗೊತ್ತು ಮಾಡಬೇಕು, ಅದು ಐತೋ ಇಲ್ಲೋ ನಮ್ಗೆ ಗೊತ್ತಾಗಬೇಕು. ಪ್ರತಿ ಸರ್ಕಾರಿ ಕಚೇರಿಗಳಲ್ಲಿ ವಿಕಲಚೇತನರಿಗೆ ವಿಶೇಷವಾಗಿ ನೇಮಕಾತಿ ಮಾಡ್ಕೊಳ್ಳಿ, ಫೀ ಕನ್ಸೆಷನ್ ಕೊಡಬೇಕು. ಅವನ PC ನಮ್ಮ ಫೀ ಕಟ್ಟಬೇಕಿತ್ತು, ಜನರಲ್ ಯಾವ ರೀತಿ ಕಟ್ಟ ಅದೇ ರೀತಿಯಾಗಿ ನಮ್ಗೆ ಇತ್ತು. ನಮ್ಮ ಅಂಗವಿಕಲರಿಗೆ ಕೂಡ ನಮ್ಮ ಫೀ ಕನ್ಸೆಷನ್ ಕೊಡಬೇಕು ಅಂತೇಳಿ ಸಾಕಷ್ಟು ಬೇಡಿಕೆ ಇಟ್ಕೊಂಡು ನಾವು ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹೋರಾಟ ಕೂತಿದ್ದೀವಿ. ಆ ಸಂದರ್ಭದಲ್ಲಿ ನಮ್ಗೆ ಅಂಗವಿಕಲ ಮಾಸಾಶನ ಏಟಿತ್ತಪ್ಪ ಅಂದ್ರೆ ಅವಾಗ 125 ರೂಪಾಯಿ ಇತ್ತು. ಅವಾಗ ನಾವು ಹೋರಾಟ ಮಾಡೋ ಸಂದರ್ಭದಲ್ಲಿ 125 ರೂಪಾಯಿ ಇತ್ತು. ಅವಾಗ ಸಾಕಷ್ಟು 10-15 ಬೇಡಿಕೆ ಇಟ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹೋರಾಟ ಕೂತಿದ್ದೀವಿ. ಕೂತ ತಕ್ಷಣವೇ ನಮ್ದೊಂದು ರಕ್ತ ಏನಪ್ಪಾ ಅಂದ್ರೆ ಯುವಕರನ್ನು ಸ್ವಾಮಿ ವಿವೇಕಾನಂದ ಹೇಳ್ತಿದ್ರು, ಎದ್ದೇಳಿ ಯುವಕರು ಅಂದಾಗ ನಮ್ಮಲ್ಲೊಂದು ಸ್ಫೂರ್ತಿ ಬರ್ತಿತ್ತು. ನಾ ದಿನ ಹೋರಾಟ ಮಾಡಿ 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 ಸಾಕಾಗಿತ್ತು. ಆ ಸಂದರ್ಭದಲ್ಲಿ ನಮ್ಗೆಲ್ಲ ಇನ್ನೊಂದು ಕಿಚ್ಚು ತುಂಬಿದ್ರು. ಯಾರಪ್ಪ ಅಂದ್ರೆ ಅಶೋಕಣ್ಣ ವಾಲಿಕರ್ ಹಾಗೂ.
ನಮ್ಮ ಬಿಜಾಪುರದಾಗ ನಮ್ಮ ಅಶೋಕ್ ವಾಲಿಕರ್ ಅವರು ಮತ್ತು ಉಮ್ರಾಣಿಯವರು ಕೂಡಿ ಮೊನ್ನೆ ಒಕ್ಕೂಟದ ವತಿಯಿಂದ ಆ ಒಂದು ಕೇಸ್ ಕೂಡ ಮಾಡಿದ್ದಾರೆ. ಅಂದ್ರೆ ನಮ್ದು ಕಾನೂನು ಹಿಂಗದ, ಅದು ಕೇಸ್ ಮಾಡೇಬೇಕಂತೇಳಿ.
ಅದಕ್ಕೆ ನಮ್ಮ ಕಾನೂನಿನ ಬಗ್ಗೆ ಇನ್ನೂ ಹಲವಾರು ಪ್ರೋಗ್ರಾಮ್ಗಳನ್ನು, ನಮ್ಮದು ಉದ್ದೇಶ ಏನದ, ಪ್ರತಿ ರವಿವಾರ ನಮ್ಮ ಸಭೆ ಪ್ರಾರಂಭ ಆಗ್ತದೆ. ಅದು 4 ಮಂದಿ ಇರಲಿ, ಅದು 40 ಮಂದಿ ಇರಲಿ, 400 ಮಂದಿ ಇರಲಿ, ಅದನ್ನು ಮಾಡೋಣ. ಎಲ್ಲರೂ ಈಗ ಹೆಂಗೆ ಬೆಳಕಿಗೆ ಬಂದಿರಿ, ಇನ್ನು ಮುಂದೆ ಬರುವಂಥವ್ರು ಜನನೂ ಕೂಡ ಬೆಳಕಿಗೆ ಬರಲಿ, ಅವರು ಕೂಡ ಒಂದು ಸಂಸ್ಥೆಯಲ್ಲಿ ಸಂಘಟನೆ ಮಾಡಲಿ, ನಾಲ್ಕು ಜನರಲ್ಲಿ ಬರಲಿ, ಬೇರಿಲ್ಲ ಅಂತ ಹೇಳ್ಬಿಟ್ಟು ನನ್ಗೆ ಎರಡು ಮಾತು ಕಳಿಸ್ತೀನಿ. ಜೈ ಹಿಂದ್.
ಮತ್ತು ಅದೇ ರೀತಿಯಾಗಿ ಸರ್ ಅವರಿಗೆ ನಾನು ಕೇಳ್ಕೊಳ್ಳಬೇಕಂದ್ರೆ, ಇದೇ ರೀತಿಯಾಗಿ ಸರ್ ನೀವು ಮುಂದುವರಿರಿ. ಯಾಕಂದ್ರೆ ಈ ಎಷ್ಟೋ ನೋಡ್ರಿ ಸರ, ಎಷ್ಟು ಜನರಲ್ಲಿ ನಾವು ಒಮ್ಮೆ ಏನೋ ಅಂತಾರ ಶಾಸ್ತ್ರ, ಹೇಳಬಾರ್ದು ನಾನು, ಮಾಡ್ಕೊಂಡು ತಿನ್ನೋರಿಂದ ಮಂದಿ ಕಾಟ, ಬೇಡ್ಕೊಂಡು ತಿನ್ನೋರಿಂದ ನಾಯಿ ಕಾಟ ಅಂತ ಇರ್ತಾವೆ ಸರ. ಅದಕ್ಕೆ ಅವು ಯಾವ ತಲೆ ಕೆಡಿಸ್ಕೊಳ್ಳೋದ ನೀವೇನು ಮಾಡ್ಬೇಕು ಸರ, ನೀವು ಯಾವ ರೀತಿ ಬೆಳಿತಾ ಇದ್ದೀರಲ್ಲ ಅದೇ ರೀತಿಯಾಗಿ ಬೆಳಿಬೇಕು. ಮತ್ತು ನಿಮ್ಮ ಈ ಇದು ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಸ್ಥೆ ಅದಲ್ಲ, ಇಲ್ಲಿ ನಮ್ಮ ಬಿಜಾಪುರದಾಗ ಎಲ್ಲಿ ಇಲ್ಲ, ನಿಮ್ಮದೇ ಒಂದದ ನಾನು ನೋಡಿದ ಮಟ್ಟಿಗೆ. ಅದಕ್ಕಾಗಿ ಇದು ಇನ್ನೂ ಹೆಚ್ಚಾಗಿ ಅಭಿವೃದ್ಧಿ ಹೊಂದಬೇಕು, ಮುಂದುವರಿಬೇಕು. ಮತ್ತು ಇದೇ ರೀತಿಯಾಗಿ ಇನ್ನೂ ಯೋಜನೆಗಳು ಅದಾವ, ನೀವು ಆದಷ್ಟು ತೊಗೊಂಬರ್ರಿ, ಎಲ್ಲರೂ ಸಹಾಯ ಮಾಡಿರಿ, ಮತ್ತು ಎಲ್ಲರೂ ಒಂದಾಗಿ ಹೋಗ್ರಿ. ಯಾಕಂದ್ರೆ ಕೆಲವೊಮ್ಮೆ ಏನಾಗ್ತಾವೆ, ಮನಸ್ಸಿಗೆ ಕೆಲವೊಂದು ಭಾವನೆಗಳು, ಕೆಲವೊಂದು ಮನಸ್ತಾಪಗಳು ಬರ್ತಾವೆ, ಅವೆಲ್ಲ ದೂರ ಇಡ್ರಿ. ನೀವು ಮನೆಯಲ್ಲಿ ಇಡ್ರಿ, ಅವೆಲ್ಲ ಎಲ್ಲೋ ಬಿಟ್ಟು ಬಿಡ್ರಿ. ಅವು ಸೈತಾನ್ ಕೆಲಸಗಳು ಇರ್ತಾವೆ, ಅವೆಲ್ಲ ಬಿಡ್ರಿ. ನೀವು ಸಂಸ್ಥೆ ಬಂದಾಗ ಎಲ್ಲರೂ ಒಂದಾಗಿ, ಅಣ್ಣ ತಮ್ಮರಾಗಿ, ಅಕ್ಕ ತಂಗಿಯರಾಗಿ ಎಲ್ಲರೂ ಒಂದಾಗಿ ನಡಿಬೇಕನ್ನೋದು ನನ್ನ ಒಂದು ಈ ಬೆಳಗಿನ ಮಾತದಲ್ಲಿ ಒಂದು ಇಚ್ಛೆ. ನನಗೆ ಏನಾದರೂ ತಪ್ಪಿದಲ್ಲಿ ಕ್ಷಮಿಸಬೇಕಾಗಿ ಕೇಳಿಕೊಳ್ತೀನಿ. ಧನ್ಯವಾದಗಳು.
ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಬಾಲಕರ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಬಾಲಕರ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಬಾಲಕರ ಒಕ್ಕೂಟಕ್ಕೆ.